ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಆಶ್ರಯದಲ್ಲಿ ಬರುವಂತಹ ಡಿಸೆಂಬರ್ ಹದಿಮೂರರಂದು ರಾಷ್ಟ್ರೀಯ ಲೋಕ ಅದಾಲತನ್ನು ಬೈಲಹೊಂಗಲ ನ್ಯಾಯಾಲಯದಲ್ಲಿ ಆಯೋಜಿಸಲಾಗಿದೆ. ವಿವಿಧ ಪ್ರಕರಣಗಳನ್ನು ಕಡಿಮೆ ವೆಚ್ಚದಲ್ಲಿ ತ್ವರಿತವಾಗಿ ಮತ್ತು ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳಲು ಸಾರ್ವಜನಿಕರು ಈ ಅವಕಾಶವನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕೆಂದು ಹಿರಿಯ ದಿವಾನಿ ನ್ಯಾಯಾಧೀಶ ರವಿ ಚೌಹಾಣ್ ತಿಳಿಸಿದ್ದಾರೆ. ಶನಿವಾರ ಪಟ್ಟಣ ನ್ಯಾಯಾಲಯದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕ ಅದಾಲತ್ನ ಮುಖ್ಯ ಉದ್ದೇಶ ಜನರಿಗೆ ದೀರ್ಘಕಾಲ ಕಾಯದೆ ನ್ಯಾಯ ದೊರಕುವಂತೆ ಮಾಡುವುದು. ಲೋಕ ಅದಾಲತ್ನಲ್ಲಿ ವ್ಯಾಜ್ಯಪೂರ್ವ ಹಾಗೂ ನ್ಯಾಯಾಲಯದಲ್ಲಿ ಬಾಕಿ ಇರುವ ವಿವಿಧ ಪ್ರಕರಣಗಳನ್ನು ತೀರ್ಮಾನಗೊಳ್ಳಲಿವೆ ಎಂದರು. ಚೆಕ್ಕು ಅಮಾನ್ಯ, ಬ್ಯಾಂಕ್ ವಸೂಲಾತಿ ಪ್ರಕರಣಗಳು, ಉದ್ಯೋಗದಲ್ಲಿ ಪುನರ್ಸ್ಥಾಪನೆಗೆ ಸಂಬಂಧಿಸಿದ ವಿವಾದಗಳು, ವಿದ್ಯುತ್ ಹಾಗೂ ನೀರಿನ ಶುಲ್ಕ ಬಾಕಿ ಪ್ರಕರಣಗಳು, ರಿಯಲ್ ಎಸ್ಟೇಟ್ ಪ್ರಾಧಿಕಾರದ ವಿವಾದಗಳು, ಜಿಲ್ಲಾ ಗ್ರಾಹಕರ ವೇದಿಕೆ ಪ್ರಕರಣಗಳು, ಸಾಲ ವಸೂಲಾತಿ ನ್ಯಾಯಾಧೀಕರಣದ ವಿವಾದಗಳು, ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗಕ್ಕೆ ಸಂಬಂಧಿಸಿದ ಪ್ರಕರಣಗಳು, ಕಾಯಂ ಜನತಾ ನ್ಯಾಯಾಲಯಗಳ ಪ್ರಕರಣಗಳು, ರಾಜಿಯಾಗಬಹುದಾದ ಅಪರಾಧಿಕ ಪ್ರಕರಣಗಳು, ಮೋಟಾರು ಅಪಘಾತ ಪರಿಹಾರ ನ್ಯಾಯಾಧೀಕರಣ ಪ್ರಕರಣಗಳು, ಕಾರ್ಮಿಕ ವಿವಾದಗಳು, ವೈವಾಹಿಕ ಪ್ರಕರಣಗಳು, ಭೂಸ್ವಾಧೀನಕ್ಕೆ ಸಂಬಂಧಿಸಿದ ಪ್ರಕರಣಗಳು, ಸೇವಾ ಮತ್ತು ಪಿಂಚಣಿ ಸಂಬಂಧಿತ ವೇತನ ಭತ್ಯೆ ವಿವಾದಗಳು, ಕಂದಾಯ ಪ್ರಕರಣಗಳು, ರಾಜಿಯಾಗಬಲ್ಲ ಸಿವಿಲ್ ಪ್ರಕರಣಗಳು, ಟ್ರಾಫಿಕ್ ಚಲನ್ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಬಹುದಾಗಿದೆ. ಲೋಕ ಅದಾಲತ್ ಮೂಲಕ ಪಡೆಯುವ ತೀರ್ಪು ಪರಸ್ಪರ ರಾಜಿ ಆಧಾರಿತವಾಗಿದ್ದು, ನಂತರದ ಯಾವುದೇ ನ್ಯಾಯಾಲಯ ವೆಚ್ಚದಿಂದ ಮುಕ್ತಿ ಕೊಡುತ್ತದೆ. ಜನರು ದೀರ್ಘಕಾಲದ ಕಾನೂನು ಹೋರಾಟದಿಂದ ತಪ್ಪಿಸಿಕೊಳ್ಳಲು ಇದು ವಿಶಿಷ್ಟ ಅವಕಾಶ ಎಂದರು. ಡಿಸೆಂಬರ್ ಹದಿಮೂರರಂದು ನಡೆಯಲಿರುವ ಈ ರಾಷ್ಟ್ರೀಯ ಲೋಕ ಅದಾಲತ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಹಾಜರಾಗುವಂತೆ ಹಾಗೂ ತಮ್ಮ ಬಾಕಿ ಪ್ರಕರಣಗಳಿಗೆ ತ್ವರಿತ ಪರಿಹಾರ ಪಡೆದುಕೊಳ್ಳಬೇಕೆಂದರು. ಗೋಷ್ಠಿಯಲ್ಲಿ ನ್ಯಾಯಾಧೀಶರಾದಂತಹ ರೋಹಿಣಿ ಬಸಾಪುರ್, ಬಸವರಾಜ್ ನಾಯಕ್, ನ್ಯಾಯವಾದಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿ ವಿಜಿ ಕಟದಾಳ್, ವಕೀಲರಾದ ವಿಸಿ ಸಂಗೊಳ್ಳಿ, ಜೆಎನ್ ಚಿಕ್ಕಪ್ಪ, ಎಸ್ಬಿ ಪೂಜಾರಿ, ಎಸ್ಬಿ ಬಡಿಗೇರ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಲೋಕ ಅದಾಲತ್ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಲಿದ್ದು, ಅದರಲ್ಲಿ ತಾಲೂಕಾ ಕಾನೂನು ಸೇವಾ ಸಮಿತಿಯಿಂದ ಸಾಕಷ್ಟು ಪ್ರಕರಣಗಳನ್ನು, ಅಂದರೆ ರಾಜಿಯಾಗುವಂಥ ಪ್ರಕರಣಗಳನ್ನು ಗುರುತು ಮಾಡಿಕೊಂಡು ಅವುಗಳಲ್ಲಿ ಹೆಚ್ಚೆಚ್ಚು ಪ್ರಕರಣಗಳನ್ನು ಇತ್ಯರ್ಥ ಮಾಡುವ ಉದ್ದೇಶದಿಂದ ಹೊಂದ್ಕೊಂಡಿದ್ದೀವಿ. ಅವು ಎಲ್ಲ ಪ್ರಕರಣಗಳು ಅಂತಂದರೆ, ಈಗ ಚೆಕ್ ಅಮಾನ್ಯ ಪ್ರಕರಣಗಳು ಇರ್ತವೆ, ಚೆಕ್ ಬೌನ್ಸ್ ಅಂತ ಕರಿತೀವಿ, ಅಂಥ ಪ್ರಕರಣಗಳು. ಈಗ ಪಿ ಎಲ್ ಸಿ ಮ್ಯಾಟ್ರ್ಗಳಲ್ಲಿ ಅಂದರೆ ಪ್ರೀ ಲಿಟಿಗೇಷನ್ ಕೇಸಸ್ ಅಂತ ಬರ್ತವೆ. ಅಂದರೆ ಅವೆಲ್ಲ ಬ್ಯಾಂಕ್ ಬ್ಯಾಂಕ್ ವಸೂಲಾತಿ ಆ, ಏನು ಆ, ಸಾಲಗಳು ಇರ್ತಾವಲ್ಲ, ಅಂಥ ಪ್ರಕರಣಗಳನ್ನು ಪಿ ಎಲ್ ಸಿ ಪ್ರಕರಣಗಳಲ್ಲಿ ತಗೊಂಡು ಅವುಗಳನ್ನು ಈಗಾಗಲೇ ನಾವು ಬ್ಯಾಂಕ್ ಥ್ರೂ ಅಂದರೆ ನೋಟಿಸ್ಗಳನ್ನು ಜಾರಿ ಮಾಡಿದ್ದೀವಿ.